ಬಾಳೆರೆ ರಾಜೇಂದ್ರ ಅವರಿಂದ ದೊಡ್ಡ ಸನ್ಮಾನ.
ಶಾರದಾ, ನಾನು ಇನ್ನು ಬಹಳ ಹೊತ್ತು ಬದುಕೋದಿಲ್ಲಮ್ಮ, ಬದುಕೋದಿಲ್ಲ.
ಅತ್ತೆ, ಹಿರಿಯರ ಇಲ್ಲದ ಈ ಮನೆಯಲ್ಲಿ ನಮಗೆ ತಂದೆ ತಾಯಿ ಎಲ್ಲ ನೀವೇ ಆಗಿದ್ದೀರಾ. ನಿಮ್ಗೇನು ಆಗಲ್ಲ, ಸುಮ್ಮನೆ ಆಯಾಸ ಮಾಡ್ಕೋಬೇಡಿ, ಮಲ್ಕೊಳ್ಳಿ.
ಇಲ್ಲ ಕಂದ, ನೀನನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ರಾಮಣ್ಣ.
ಅತ್ತೆ, ನಿಮ್ ಮನ್ಸಲ್ಲಿ ಏನಿದೆ ಅಂತ ಹೇಳಿ.
ಸಾಯೋ ಕೊನೆಗಾಲದಲ್ಲಿ ನಿನ್ನ ಒಂದೇ ಒಂದ್ ಮಾತು ಕೇಳ್ತೀನಿ, ನನ್ ಮಾತನ್ನ ನಡೆಸ್ಕೊಡ್ತೀಯನಪ್ಪ?
ಅತ್ತೆ, ತಂದೆ ತಾಯಿ ಇಲ್ಲದ ತಬ್ಬಲಿ ಆಗಿದ್ದ ನನ್ನನ್ನ ಕರ್ಕೊಂಡ್ ಬಂದ್ ಸಾಕಿ ಸಲಿ ದೊಡ್ಡವನಾಗಿ ಮಾಡಿದ್ರಿ, ಎಲ್ಲ ನೀವೇ ಆಗಿದ್ದೀರಾ. ನಿಮ್ ಮಾತು ನಡ್ಸ್ಕೊಡೋದು ಇನ್ ಯಾರ ಮಾತು ನಡ್ಸ್ಕೊಳ್ಳಿ ಅತ್ತೆ? ಅದೇನು ಅಂತ ಹೇಳಿ.
ಅಮ್ಮ, ಹಾಗೆಲ್ಲ ಮಾತಾಡ್ಬೇಡಿ ಅಮ್ಮ. ನೋಡಿ ಅತ್ತೆ, ಅಮ್ಮ ಏನೇನೋ ಮಾತಾಡ್ತಾ ಇದ್ರೆ ನಂಗೆ ತುಂಬಾ ಭಯ ಆಗುತ್ತೆ.
ಶಾರದಾ,
ಶಾರದಾ, ಅತ್ತೆಗೇನು ಆಗಲ್ಲ, ಸುಮ್ಮನೆ ಇರು.
ಶಾರದಾ, ನಾನ್ ಯಾವತ್ತಿದ್ರೂ ಬಿದ್ದೋಗೋ ಮರ ಅಮ್ಮ. ಸಾವಿಗೆ ನಾನ್ ಯಾವತ್ತೂ ಹೆದರ್ಕೊಂಡಿಲ್ಲ ತಾಯಿ. ಆದ್ರೆ
ಅತ್ತೆ, ಯಾಕೆ ಏನೇನೋ ಮಾತಾಡಿ ಆಯಾಸ ಮಾಡ್ಕೋತೀರಿ? ನಿಮ್ಗೇನು ಆಗಲ್ಲ, ಸುಮ್ಮನೆ ಇರಿ.
ನೋಡಪ್ಪ, ಹೇ ನನ್ ಮಗ ನಾನ್ ಸತ್ತೋದ್ಮೇಲೆ ತಬ್ಲಿ ಆಗೋಗ್ತಾನೆ ಕಣಪ್ಪ. ಅದಕ್ಕೆ ಇವತ್ತಿಂದ ಇವನನ್ನ ನಿನ್ನ ಕೈಗೆ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡು, ಇವತ್ತಿಂದ ಇವನು ನಿನಗೆ ಮಗ ಇದ್ದ ಹಾಗೆ. ಇವನು ಏನೇ ತಪ್ಪು ಮಾಡಿದ್ರು ಆ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಇವನನ್ನ ದೊಡ್ಡ ವಿದ್ಯಾವಂತನನ್ನಾಗಿ ಮಾಡಿ ಸನ್ಮಾರ್ಗದಲ್ಲಿ ನಡೆಯೋ ಹಾಗೆ ನಾನು ಮಾಡ್ತೀನಿ ಅಂತ ನನಗ್ ಮಾತ್ ಕೊಡಪ್ಪ, ಮಾತ್ ಕೊಡು.
ಅತ್ತೆ, ತಂದೆ ತಾಯಿ ಕಳ್ಕೊಂಡ ನನ್ನನ್ನು ಸಾಕಿ ಸಲದವ್ರು ನೀವು. ಇವತ್ತೊಂದು ಮಾತು ಹೇಳ್ತೀನಿ ಕೇಳಿ. ಈ ನನ್ನ ಮಕ್ಕಳು ಮೋಸ ಮಾಡಿದ್ರು, ನಮ್ ಸಂತೋಷರಿಗೆ ಮೋಸ ಮಾಡಲ್ಲ. ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅತ್ತೆ, ಅವನ ದೊಡ್ಡ ವಿದ್ಯಾವಂತನ ಮಾಡಿ ಈ ಮನೆಯ ನಂದಾದೀಪ ಮಾಡ್ತೀನಿ ಅತ್ತೆ. ಇದು ನನ್ನ ಪ್ರತಿಜ್ಞೆ.
ನನಗ್ ಗೊತ್ತಪ್ಪ, ನನ್ನ ಅಳಿಯ ಬಂಗಾರದಂತವನು ಅಂತ ನನಗ್ ಚೆನ್ನಾಗ್ ಗೊತ್ತು. ಶಾರದಾ, ಈ ನಿನ್ನ ತವರಿನ ಕೊನೆ ಕುಡಿಯನ್ನ ನಿನ್ನ ಕೈಗೆ ಒಪ್ಪಿಸ್ಬಿಟ್ಟು ಹೋಗ್ತಾ ಇದ್ದೀನಮ್ಮ.
ಅಮ್ಮ,
ಇದನ್ನ ಅಳಸೋದು ಉಳಿಸೋದು ಎರಡು ನಿನಗೆ ಸೇರಿದ್ದು ತಾಯಿ, ನಿನಗೆ ಸೇರಿದ್ದು.
ಹಾಗೆಲ್ಲ ಮಾತಾಡ್ಬೇಡಿ ಅಮ್ಮ. ನನ್ನ ತವರಿನ ಬೆಳಕಾಗಿರೋ ಈ ನನ್ನ ತಮ್ಮನಿಗೋಸ್ಕರ ನಾನು ಯಾವ ತ್ಯಾಗಕ್ಕೂ ಸಿದ್ಧವಾಗಿದ್ದೀನಿ. ನೀವು ಈ ರೀತಿ ಮಾತಾಡಿ ಆಯಾಸ ಮಾಡ್ಕೋಬೇಡಿ ಅಮ್ಮ.
ನನಗ್ ಗೊತ್ತಮ್ಮ, ನನ್ನ ಮಗಳು ಎಷ್ಟು ಒಳ್ಳೆಯವಳು ಅಂತ ನನಗ್ ಗೊತ್ತು. ಸಂತೋಷ.
ನೋಡಪ್ಪ, ಇನ್ ಮುಂದೆ ನಿನಗೆ ನಾನ್ ತಾಯಿ ಅಲ್ಲ, ಇವರೇ ನಿನ್ನ ತಂದೆ ತಾಯಿ ಎಲ್ಲಪ್ಪ. ಇನ್ ಮುಂದೆ ಇವ್ರು ಹೇಳ್ದಾಗೆ ಕೇಳ್ಕೊಂಡು ಇವ್ರ ಮನ್ಸಿಗೆ ಯಾವುದೇ ರೀತಿ ನೋವಾಗದೆ ಇರೋ ಹಾಗೆ ನಡ್ಕೊಂಡು ಅವ್ರಿಗೆ ಒಳ್ಳೆ ಹೆಸರು ತರ್ಬೇಕು ಮಗನೇ, ಹೆಸರು ತರ್ಬೇಕು.
ಆಯ್ತಮ್ಮ, ಇವ್ರ ಮಾತು ಯಾವತ್ತೂ ಮೀರಲ್ಲ ಮಾವ. ಮಾವ ಅಕ್ಕನ ಮಾತನ್ನ ಯಾವತ್ತೂ ಮೀರಲ್ಲ ಅಮ್ಮ.
ಅಜ್ಜಿ ನೋಡು, ಹೀಗೆಲ್ಲ ಮಾತಾಡ್ಬೇಡ, ಏನು ಆಗಲ್ಲ, ಆಯಾಸ ಮಾಡ್ಕೋಬೇಡ ನೀನು.
ಇಲ್ಲಮ್ಮ, ನನಗೆ ಯಾವ ಆಯಾಸನೂ ಆಗೋದಿಲ್ಲ. ಜ್ಯೋತಿ ಆರೋಗಕ್ಕೂ ಮುಂಚೆ ತುಂಬಾ ಪ್ರಕಾಶವಾಗಿ ಉರಿಯುತ್ತಂತೆ. ಎಲ್ಲೋ ಹೋಗೋ ಕಾಲ ಹತ್ರ ಬಂದಿರ್ಬೇಕು ಅಂತ ಕಾಣುತ್ತೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ. ಶಾರದಾ.
ಅಮ್ಮ.
ಅಜ್ಜಿ, ನಿಮ್ಗೇನು ಆಗೋದಿಲ್ಲ ಅಜ್ಜಿ, ಧೈರ್ಯವಾಗಿರಿ ಅಜ್ಜಿ.
ಹೌದಪ್ಪ ಹೌದು, ನನಗೇನು ಆಗೋದಿಲ್ಲ. ಶಾರದಾ, ಶ್ರುತಿ ಸಂತೋಷನ್ ಮದ್ವೆ ನೋಡ್ಬೇಕು ಅಂತ ಅದೆಷ್ಟು ಕನ್ಸುಗಳನ್ನ ಕಂಡ್ಕೊಂಡಿದ್ನೋ, ಆದ್ರೆ ಆ ಕನ್ಸೆಲ್ಲ ನೆರವೇರ್ದೆ ಹೊರಟೋಗ್ತಾ ಇದ್ದೀನಿ. ನನ್ ಕನ್ಸನ್ನ ನೀನಾದ್ರೂ ನೆರವೇರ್ಸು ಮಗಳೇ, ನೀನಾದ್ರೂ ನೆರವೇರ್ಸು. ಅಮ್ಮ.
ಅಮ್ಮ.
ರಾಮಣ್ಣ, ನನ್ ಮಗನ್ ಮಾತ್ರ ಕೈ ಬಿಡ್ಬೇಡಪ್ಪ. ಎಷ್ಟೇ ಕಷ್ಟ ಬಂದ್ರು ನನ್ ಮಗನ್ ಮಾತ್ರ ಕೈ ಬಿಡ್ಬೇಡ. ಶಾರದಾ, ನನ್ ಮಗನ್ ಚೆನ್ನಾಗ್ ನೋಡ್ಕೋವ. ಸಂತೋಷ, ಸಂತೋಷ, ಸಂತೋಷ.
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ.